ನಾನು ಅದಕ್ಕಿಂತ ಮೊದಲು ದನ ಕಾಯ್ತಿದ್ದೆ, ಆಮೇಲೆ ಮಂತ್ರಿ ಆದೆ. ನನಗೆ ಈ ದನಗಳು ಮತ್ತು ಈ ಜಾತ್ರೆಗಳು ಅಂತಂದರೆ ವಿಶೇಷ. ಅದು ಗ್ರಾಮೀಣ ಪ್ರದೇಶದಲ್ಲಂತೂ ಕೂಡ ಇದು ಒಂದು ವಿಶೇಷವಾಗಿ ಹಬ್ಬದ ರೂಪದಲ್ಲಿ ಆಚರಿಸ್ತಾ ಮಾಡಿದ್ದಾರೆ. ಸೊ ಹಾಗಾಗಿ ಈ ದನಗಳ ಜಾತ್ರೆ ಅಂತ ಹೇಳಿದ್ರೆ ತಾವರೆಕೆರೆಯಲ್ಲಿ ಭಾಳ ಹೆಸರುವಾಸಿ ಮತ್ತು ದೂರ ದೂರದಿಂದಲೂ ಕೂಡ ಇವತ್ತು ರಾಸುಗಳೆಲ್ಲ ಬರ್ತಕ್ಕಂಥದ್ದಿತ್ತು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಈಗ ಕಳೆದ 2-3 ವರ್ಷದಿಂದ ಈಗ ನಮ್ಮ ಶಶಿಧರ್ ಗೌಡ ಮತ್ತು ಅವರೆಲ್ಲ ಸ್ನೇಹಿತರುಗಳು ಸೇರಿ ಇವತ್ತು ಮಧ್ಯಾಹ್ನದ ಊಟನ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಪ್ರತಿ ವರ್ಷನೂ ಹಾಕ್ಸ್ತಾ ಇದ್ದೀವಿ.
ಪ್ರತಿ ವರ್ಷವೂ ಕೂಡ ಕೆಲಸ ಮಾಡ್ತಾಯಿದ್ದಾರೆ ಅದನ್ನು. ಆ ಜಾತ್ರೆಗಳನ್ನು ಮಾಡೋದ್ರ ಮುಖೇನ ಇವತ್ತು ದನಗಳನ್ನ ಬೇರೆ ಕಡೆಯಿಂದ ತರ್ತಕ್ಕಂಥದ್ದು, ವ್ಯಾಪಾರ ಮಾಡ್ತಕ್ಕಂಥದ್ದು, ಇದೆಲ್ಲದು ಸಂಪ್ರದಾಯದ ಪ್ರಕಾರ ಆಗ್ತದೆ. ನನಗೆ ಆಶ್ಚರ್ಯ ಆಗಿರೋದು ಅಂತಂದರೆ ಒಂದೊಂದು ರಾಸುಗಳಿಗೆ 2-2 ಲಕ್ಷದವರೆಗೂ ವ್ಯಾಪಾರ ಆಗಿದೆ ಅಂತೇಳಿ ಕೇಳಿದ್ರೆ ಆಶ್ಚರ್ಯ ಆಗ್ತದೆ. ಬಹುಶಃ ಈ ಜಾತ್ರೆಗೆ ಯಶಸ್ವಿಯಾಗಲಿ ಮತ್ತು ಅದರ ಅಷ್ಟೇ ಪೂರಕವಾಗಿ ರೈತರಿಗೆ ಸಹಾಯ ಆಗಲಿ ಮತ್ತು ರೈತರಿಗೆ ಎಲ್ಲ ಒಂದು ಕಡೆಗೆ ಇವತ್ತು ಮಾಹಿತಿಗಳನ್ನು ಹಂಚ್ಕೊಳ್ಳೋದಕ್ಕೆ, ಒಂದು ಕಡೆ ಸೇರೋದಕ್ಕೆ ಒಂದು ಒಳ್ಳೆಯ ಅವಕಾಶ ಆಗ್ತದೆ. ಅಂಥ ಸಂದರ್ಭವನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಅವರ ಕುಡಿಯೋ ನೀರಿನ
ನೀರೆಲ್ಲ ಬ್ಯಾರೇಜ್ಗಳು ನೀರು ತುಂಬಿಸಿರೋದು ಅನುಕೂಲ ಆಗೈತೆ ನಮಗೆ.
ಈ ಸರಿ ಮಳೆ ಇಲ್ಲದಿದ್ದರೂ ಕೂಡ ಹೇಮಾವತಿ ನೀರು ಹರಿದು ಅದು ತಾವರೆಕೆರೆ ಮತ್ತು ಈ ಭಾಗದಲ್ಲೆಲ್ಲ ನೀರು ಶೇಖರಣೆ ಆಗಿರೋದ್ರಿಂದ ಹೆಚ್ಚಿನ ಸಹಾಯ ಆಗಿದೆ. ಇವತ್ತು ಮಳೆ ಬಾರದೇ ಇದ್ದರೂ ಕೂಡ ಹೇಮಾವತಿ ನೀರು ಬಂದು ನಮಗೆ ಬಾಯಾರಿಕೆಯನ್ನು ನಿವಾರಿಸಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಇದೆಲ್ಲದಕ್ಕೂ ಕಾರಣ ಅಂತ ಹೇಳಿದ್ರೆ ಬಹುಶಃ ನೀರಿಲ್ಲದೇ ಇದ್ದರೆ ಜಾತ್ರೆ ಆಗೋದಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಇದು ಹೇಮಾವತಿನೇ ನೀರು ಬಂದಿದ್ದೇ ಇದು ಒಂದು ಕಾರಣ ಆಗಿರ್ತಕ್ಕಂಥದ್ದು. ಅಂದಾಗ ಎಲ್ಲ ಒಂದು ಕಡೆಗೆ ನೀರು ಬಂದರೆ ಮತ್ತು ತಾಲ್ಲೂಕು ಸಮೃದ್ಧಿಯಾಗಿರ್ತದೆ, ಜನ ಶಾಂತಿಯಿಂದ ನೆಮ್ಮದಿಯಿಂದ ಬದುಕೋದಕ್ಕೆ ಸಾಧ್ಯ ಆಗ್ತದೆ.